ನಾಗಕ್ಕ, ನಾಗಕ್ಕ, ನಾಗಕ್ಕ.
ಓ ಬಿತ್ತೆಮ್ಮ, ಈಗ ಬಂದ್ರ? ಹ್ಞೂ, ಈಗ ಬಂದೆ ಕನಕ, ಈಗ ಬಂದೆ ಅಕ್ಕ. ನನ್ನ ಸಂಸ್ಬಿಡಿ. ಇದೇನಿದು? ನೀವು ಸರಿ ಬಿಡಿ. ಅಕ್ಕ, ಹೇಳು ಯಾಕೆ ನೀನು ಕತ್ತೆ ನೋಡ್ ಜನಕಕ್ಕ. ಇಲ್ಲ ಕಣ್ ಬಿತ್ತೆಮ್ಮ, ನನ್ನ ಸಂಸ್ಬಿಡಿ ನೀವು, ನನ್ನ ಸಂಸ್ಬಿಡಿ. ಹೇಳಕ್ಕಮ್ಮ, ಯಾಕೆ ನೀನು ಹೇಳಿ ಹೇಳು. ತೂ, ನಿಮ್ಮನೆ ಹಾಳು ಮಾಡ್ಬಿಟ್ಟೆ ಕನಕ, ನಿಮ್ಮನೆ ಹಾಳು ಮಾಡ್ಬಿಟ್ಟೆ. ಮಗಳು ಗೋಳಿ ಮೈಲ್ಗೂ ಹೇಳ್ಕೊಡ್ಬಾರ್ದೆಲ್ಲ ನೀ ಹೇಳ್ಕೊಟ್ಟೆ. ಇವತ್ತು ನಿಮ್ಮನೆ ಹಾಳಾಗಕ್ಕೆ ನಾನೇ ಕಾರಣ ಆಗೋದೆ. ಅಯ್ಯೋ, ನಿಜವಾಗ್ಲೂ ನಾನು ಸಂಸ್ಬಿಡಕ, ನಾನು ಸಂಸ್ಬಿಡಿ. ನಾನು ಮಾಡಿದ ಕರ್ಮ ನಾನೇ ಅನುಭವಿಸ್ತಾ ಇವ್ನಿ. ಇನ್ನೂ ಇನ್ನೂ ಅನುಭವಿಸ್ಬೇಕು ಕನಕ, ನಾನು ಇನ್ನೂ ಅನುಭವಿಸ್ಬೇಕು. ಈಗ ಅನುಭವಿಸಿದ್ರೆ ಸಾಕಾಯ್ಕಿಲ್ಲ, ನಾನು ಅನುಭವಿಸ್ಬೇಕು ಇನ್ನುವೇ. ಯಾಕ ಹೇಳು, ಆಯ್ತು ಹೇಳಕ್ಕ. ಥೂ ಅಕ್ಕ ನೋಡಕ್ಕ.
ಏ ಯಾಕ ಹೇಳಿ ಹೇಳಿ ಮ್ಯಾಕೆ ಕುತ್ಕ ಮಾತಾಡಿ ಅದೇನಂಗೆ?
ಸುಮ್ನಿರಿ, ಅದೇ ಕತ್ತೀರಿ ಬಿತ್ತಮ್ಮ. ಆಯ್ತು ಹೋಯ್ತು, ಇನ್ನೇನು ಮಾಡಂಗಿದ್ದದು, ಸುಮ್ನಿರಿ. ಎಲ್ಲಿದ್ರಿ ಇಷ್ಟು ದಿವಸ? ಅಯ್ಯೋ, ಊರಲ್ಲೇ ಇದ್ದೆ ಕಣಮ್ಮ, ಊರಲ್ಲೇ ಇದ್ದೆ, ಊರಲ್ಲೇ ಇದ್ದೆ. ನಿಜವಾಗ್ಲೂ ನಿಮ್ಗೆ ಮಾಡಿದ ಮೋಸಕ್ಕೆ ಭಗವಂತ ನಮ್ಗೆ ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ ಕನಕ. ಅದಕ್ಕೆ ಹೇಳೋದು, ಒಬ್ರಿಗೆ ಕೇಡ್ ಬಯಸಕ್ಕೆ ಹೋಗ್ಬಾರ್ದು, ಇನ್ನೊಬ್ರು ಕೇಡ್ ಬಯಸ್ರೆ ದೇವರು ನಮಗೂ ಕೇಡ್ ಬಯಸ್ತಾನೆ ಅಂದ್ಬಿಟ್ಟು ದೇವ್ರು ಅದಕ್ಕೆ ಕಣವ ಹೇಳೋದು, ಅದಕ್ಕೆ ಹೇಳೋದು. ಅಯ್ಯೋ ಆಯ್ತು ಸುಮ್ಕಿರಿ, ಏನಾರ ಮನೆ ಬರ ಇತ್ತು, ಆಯ್ತು, ಇನ್ನೇನು ಮಾಡಂಗಿದ್ದದು, ಸುಮ್ಕಿರಿ. ಆಯ್ತು ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಪಾಪ ಜಾನ್ಕ ಕೈ ಕೊಡ್ತು.
ಅಯ್ಯೋ ಅಕ್ಕ, ಯಾರು ನಮ್ಮನೆ ಅಂತ ಗೊತ್ತಿಲ್ಲ ಅಕ್ಕನ್ಗೆ. ಏನತ್ತಗೆ ತಲೆ ಸುತ್ತ ಬಂದಂಗ ಆಗ್ಬಿಟ್ಟು ಏನ್ ನಮ್ಮ ಮನೆ ಕುತ್ಕೊಂಡೇ ಬಿಡ್ತು. ಒಂದ್ ಲೋಟ ನೀರು ಕೊಡ್ರಕ್ಕ ಕೊಡ್ರಕ್ಕ ಅಕ್ಕ ಕೂಕತ್ತ. ಆಗ ಬಂದು ನೋಡಿದ್ರೆ ನಿಮ್ ಬೀಗ್ತಿ. ಅಯ್ಯೋ, ಆಗ ನೀರು ಕೊಟ್ಟೆ, ಆಮೇಲೆ ಊಟಕ್ಕೆ ಕೊಟ್ಟೆ. ಊಟ ಮಾಡ್ಕೊಂಡು ಸುಧಾರಿಸ್ಕೊಂಡು ಕರ್ಕ ಬಂದೆ ಕನಕ.
ಎಲ್ಲಿದ್ರಿ ಇಷ್ಟು ದಿವಸ? ಸುಮ್ಮನಿರಿ, ಹೇಳ್ಬೇಡಿ. ಅಯ್ಯೋ, ಎಲ್ಲೋ ಕಾಲ ಕಳ್ದೆ, ಇನ್ನೇನು ಮಾಡಿರಿ, ಇನ್ನೇನು ಮಾಡಿರಿ ಬಿಟ್ಟೆಮ್ಮ. ಎಲ್ಲೋ ಕಾಲ ಕಳಿಬೇಕಲ್ಲ, ಕಲ್ತಿರೋ ದುರ್ಬುದ್ಧಿಗೆ ಎಲ್ಲಾರು ಕಾಲ ಕಳಿನೇಬೇಕಲ್ಲವ. ದೇವಸ್ಥಾನ ಮನೆ ಕತ್ತಿದೆ ಕನಕ. ಅಲ್ಲ ಕನಕ, ನಿಮ್ಮ ಭಾವನವ್ರು ಅದು ಯಾಕಂಗೆ ಅಷ್ಟೊಂದು ಕಠಿಣ ಆಗ್ಬಿಟ್ರು? ಅಲ್ಲ, ನಿಮ್ಮ ಮನೆ ನಿಮ್ಗೆ ಕೊಡ್ಬೇಕಲ್ವ, ನೀವು ಕಷ್ಟಪಟ್ಟು ಕಟ್ಟಿರೋ ಮನೆಯ ಅದೇ ಆ ಬುದ್ಧಿ ಕಲ್ತಿದಾರ ಅವ್ರ ತಾನೇ. ಅಯ್ಯೋ, ಆ ಮನೆಯವನಿಗೆ ಬಡ್ಕೊಂಡು ಸತ್ತೆ ನಾನು. ಬೇಡ ಕಣ್ ಮರಿಯ, ಬೇಡ. ಮನೆ ಕಟ್ಟಬೇಕಾದ್ರೆ ಹೋಗಿ ಚೆಕ್ ಮಾಡಿಸ್ಕೊಬ, ಯಾರು ದೇವಸ್ಥಾನ ಇದ್ದದ್ದು ಅಂತ ಕೇಳಿದೆ. ಯಾರು ಇವು ನನ್ನ ಮಟ್ಟ ನನ್ನ ಕಿವಿ ಮ್ಯಾಕೆ ಹಾಕಲ್ದೆ ನಾನು, ಅಷ್ಟೊಂದು ಹೇಳಿದ್ರು.
ಓ ಸರಿ ಬಿಡು. ಅಲ್ಲ ಕನಕ, ಹಂಗಕ್ಕ ಹಂಗ ವಿಚಾರಿಸ್ಕೊಂಡು ನೀವು ಕಟ್ಟಿದ್ರೆ ಇವತ್ತು ನೋಡು ಪಾಪ ಸುಮಾರ ಖರ್ಚು ಮಾಡಿಲ್ವಾ?
ಕಟ್ಟ್ಯಾಕ 10 ವರ್ಷ ಆಯಿತು, ಆಗಲೇ 8 ಲಕ್ಷ ದುಡ್ಡಾಗಿತ್ತು ಕನಕ. ತಾರಸಿ ಮನೆ ಅಲ್ವಾಕ, ತಾರಸಿ ಮನೆ ಅಲ್ವಾ? ಏನು ಮಾಡಿ, ಎಲ್ಲ ನಮ್ಮ ಮನೆ ಬರ ಅದೇ ಮಾಡಿದೋಡ ಮಾರಿ ಅಂತ ನಾವು ಮಾಡಿರೋ ಕರ್ಮ ನಾವೇ ಉಣ್ಬೇಕಲ್ವಾ, ಇನ್ನು ಯಾರಿಗಾರು ಕೊಡಂಗಿದ್ದದ? ಏನು ಮಾಡಿರಿ?
ಕೆಲ ಸುಮ್ಮನಿರಿ ಅತ್ತಾಗಿ, ಏನು ಮಾಡಿರಿ? ಕೇ ಎಲ್ಲ ಹೋಯ್ತೇವ್ನಿ, ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ಕೊಂಡು ಹಂಗೆ ನಡೀರಿ ಕರ್ಕೊಂಡು ಅಂತ ಹಂಗಂತು ಕನಕ.
ಎಲ್ಲಿ ಹೋಯ್ತಿದ್ದೀರಿ? ಅಯ್ಯೋ, ಯಾವ್ದಾರು ದೇವ್ ದೇವಸ್ಥಾನಕ್ಕೆ, ಇದು ಯಾವುದೋ ಒಂದು ದೇವಸ್ಥಾನ ಇದ್ದದಂತೆ, ಅಲ್ಲಿ ಇರೋ ಸತ್ಯ ಇರೋ ಗಂಟ ಅಷ್ಟು ಇಷ್ಟು ಕೆಲಸ ಮಾಡ್ಕೊಂಡಿರೋದು. ಹುಷಾರು ಅತ್ತ ಹುಷಾರು ತಪ್ಪುಟ್ರುವೆ ಅಲ್ಲೇ ಹಾಸ್ಪಿಟ್ಲು ಪಾಸ್ಪಿಟ್ಲು ಇದ್ದದಂತೆ. ವಯಸ್ಸಾಗ್ಬಿಡ್ತು ಇವ್ರ ಕೈ ಕೆಲಸ ಆಯ್ಕಿಲ್ಲ ಅಂದ್ರೂ ಅವರೇ ಇರ್ಸ್ಕೊಂಡು ಸಾಯಗಟ್ಲು ನೋಡ್ಕೊಂಡು ಅಲ್ಲೇ ಒಪ್ಪನು ಮಾಡೋದಂತೆ. ಅದಕ್ಕೆ ಇನ್ನೇನು ಮಾಡೋಣೆ, ಅಲ್ಲಿ ಇಲ್ಲಿ ಬೀದಿ ಏನಾಗಿ ಸಾಯೋದ್ಕಿಂತವ ಏನೋ ಅದೇ ಎಷ್ಟೋ ವಾಸಿ ಅನಿಸ್ತದೆ ಅಲ್ವಾ, ಅದಕ್ಕೆ ಹೆಂಗೆ ಹೋಗೋದ ಅಂತಕೊಂಡ್ರು ಇನ್ನೇನು ಇಲ್ಲ. ಅಯ್ಯೋ ಅಲ್ಲಿಗೆ ಬೇರೆ ಹೋಗಿ ನೀವು ಸುಮ್ ಕೂತ್ಕೊಳ್ಳಿ, ನೀವು ಎಲ್ಲಿಗೂ ಹೋಗೋದು ಬೇಡ ಬಿಡೋದು ಬೇಡ, ಸುಮ್ಮನೆ ಇರೋದು ಕಲೀರಿ ನೀವು, ತಲೆ ಕೆಡ್ಸ್ಕೊಬೇಡಿ. ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಉಣ್ಕ ತಿನ್ಕೊಂಡು ನೆಮ್ಮದಿಗಿರಿ ನೀವು. ಅಯ್ಯೋ ಇಲ್ಲಕ್ಕ ಸುಮ್ಮನಿರಿ ಬಿಕ್ತಮ್ಮ, ಇಲ್ಲಕತ್ತೆ. ನಿಜವಾಗ್ಲೂ ನಿಮಗೆ ಮಾಡಿದ್ದನ್ನೇ ಮೋಸವನ್ನೇ ಅನ್ಸ್ಕೊಂಡ್ರೆ ಇವತ್ತಿಗೂ ಅಷ್ಟೇ ಬೇಜಾರಾಯ್ತದೆ ನಮ್ಗಂತುವೆ, ಸಖತ್ ಬೇಜಾರಾಯ್ತದೆ. ಬೇಡ ಸುಮ್ಮನಿರಿ, ಅದೆಲ್ಲ ಬರೀ ಸರ್ ಬರೀಕಿಲ್ಲ. ಅಲ್ಲಕಂದ್ರ ಹಂಗಂದ್ರ ಆದದ, ಹಂಗಂದ್ರ ಆದದ, ಸುಮ್ಮನಿರಿ ಆಯ್ತು, ಪರವಾಗಿಲ್ಲ. ಏನು ಉಣ್ಬಾರ್ದು ಉಣ್ಕೊ ಹೋಯ್ಕಿಲ್ಲ, ಇರಿ. ನಾವು ಉಣ್ಣದೆ ನೀವು ಉಣ್ಕೊಂಡು ಇರ್ತೀರಿ, ಇರಿ ಸುಮ್ಮನೆ.
ಅಯ್ಯೋ ಇಷ್ಟೆಲ್ಲ ಮೋಸ ಮಾಡಿದ್ರು ಇನ್ನೂ ನನ್ನ ಮೇಲೆ ಕೋಪ ಇಲ್ವಲ್ಲ ನಿಮಗೆ? ನಿಮಗೆ ಬೈಬೇಕು ಅನ್ಸಕ್ಕಿಲ್ವಾ ನನಗೆ? ಹೊಡ್ದು ಕಳಿಸ್ಬೇಕು ಅನ್ಸಕ್ಕಿಲ್ವ್ರು?
ಅಯ್ಯೋ ನಮ್ಮ ಹೊಟ್ಟೆ ಹುಟ್ಟು ಮಕ್ಕಳು ಸರಿಯಾಗಿ ಬುದ್ಧಿ ಕಲ್ತಿಲ್ದ ಅದಕ್ಕೆ ನೀವೇನು ಮಾಡಿರಿ, ನೀವೇನವ ಮಾಡಿರಿ? ನಮ್ಮ ಮಕ್ಳುಗಳೇ ನಮ್ಗೆ ಸರಿಲ್ಲ, ಇನ್ನೊಬ್ಬರ ಬಗ್ಗೆ ನಾವು ಯಾಕೆ ಇದು ಮಾಡಬೇಕು? ಸುಮ್ಕಿರಿ ಆಯಿತು. ನನ್ನ ಮಗ ಸರಿಯಾಗಿದ್ರೆ ಇವತ್ತು ನಮ್ಮ ಮನೆ, ಈಗ ನಾನು ಹೇಳೋದೊಂದು, ಈಗ ಮನೆಯ ಉಳಿಸ್ಕೊಂಡಿದ್ರೆ ಯಾರಿಗಾಯ್ತಿತ್ತು? ನನ್ನ ಮಗಳಂತೂ ಬತ್ತಿತ್ತಿಲ್ಲ. ಉಳಿಸ್ಕೊಂಡಿದ್ರೆ ಅವನಿಗೆ ತಾನೇ ಆಯ್ತಿದ್ದು, ಅವನಿಗೆಲ್ಲರೂ ಆಯ್ತಿದ್ದು, ಉಳಿಸ್ಕೊಂಡಿದ್ರೆ ಹೋಯ್ತು. ನಮ್ದೇನು, ನಾವು ಗುಡಿಸಲಿದ್ರು ಆಯ್ತದೆ, ಮರದಡಿಲಿದ್ರು ಆಯ್ತದೆ. ಇವತ್ತಿದ್ದ ನಾಳೆಗೆ ಸಾಯ ಮನ್ಸ ನಾವು, ನಮ್ಗೆ ಯಾಕೆ, ನಾವ್ಯಾಕೆ ಅಷ್ಟು ಬಟಾಡಿದ್ದು? ಅಚ್ಚುಕಟ್ಟಾಗಿ ಹೆಂಗೋ ಉಳಿಸ್ಕೊಂಡು ಹೋಗ್ದಿ ಅಂದ್ಬಿಟ್ಟಲ್ವಾ. ಇವಳು ನಿಮ್ಮ ಮಗಳು ನಮ್ಮ ಮಧ್ಯದಲ್ಲಿ ನನ್ನ ಮಗಳು ನನಗೂ ಆಗ್ದಂಗೆ ತಂದು ಮಡಗಿ ತಮಾಷೆ ನೋಡಿ ಅವಳನ್ನೇ ದೂರ ಮಾಡಕ್ಕೆ ನಿಂತಿದ್ಲು. ಏನು ಮಾಡೋಕ್ಕದದು ಬಿಡಿ, ನೀವೇನು ಮಾಡಿರಿ ಅದಕ್ಕೆ? ಸುಮ್ಕಿರಿ, ಆಗಿದಾಯ್ತು. ಅವೆಲ್ಲ ಮಾತಾಡಿದ್ರೆ ಸುಮ್ಮನೆ ಭಾಳ ಜಾಸ್ತಿ ಆಯ್ತವೆ, ಅವೆಲ್ಲ ಮಾತಾಡಿ ಏನು ಪ್ರಯೋಜನ, ಯಾಕೆ ಮಾತಾಡಕ್ಕೆ ಹೋಗ್ಬೇಕು? ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ ನೀವು. ಕಾಣೆ ಕಣೋ ಅತ್ತಗೆ ಕಾಣೆ, ಏನು ಕತೆ ಏನೋ ಒಂದು ಅರ್ಥ ಆಯ್ತಿಲ್ಲ ನಮ್ಗಂತುವೆ. ಹಂಗಾರೆ ಇದ್ದಾರಂತ ಎಲ್ಲೋ ಅದೆಲ್ಲೋ ನಮ್ಮ ಹೊಟ್ಟೆಗೆ ಅವು ನಮ್ಮೂರು ಹುಡುಗ ಅವನೇ ಮೈಸೂರಲ್ಲಿ ಕೆಲಸಕ್ಕೆ ಅವನಿಗೇನೋ ಸಿಕ್ಕಿ ಈಗ ಒಂದು 15 ದಿವಸದಲ್ಲಿ ಬೇಲೂರಲ್ಲಿ ತೋಟ ಕಾಯ್ಕೊಂಡಿವಿ ಅಂತ ಅಂದಂತೆ. ಅಂತೇನೆ ಬರೀ ಯಾಕೆ ಬೇಕಾಗಿತ್ತು? ಯಾಕೆ ಮನೆ ತಿತ್ತಿಲ್ವೋ, ವಾಲಿ ತಿತ್ತಿಲ್ವೋ, ಮಾಡ್ಬೋದಾಗಿತ್ತು. ನನ್ನ ಮಗಳನ್ನ ಮದುವೆ ಮಾಡ್ಬೇಕಾಯ್ತದೆ ಅಂದ್ಕೊಂಡು ಹೋದ್ರು. ಇವತ್ತು ಅಲ್ಲಿ ತೆರೋರು ಯಾರು ಅವರೇ ತಾನೇ, ಅಲ್ಲಿ ಬಿಡಿ, ಇನ್ನು ನಾವೇನು ಮಾಡಂಗಿದ್ದದು? ನಾವು ಆದಷ್ಟು ನನ್ನ ಗಂಡ ಕೊಡ್ಬೇಕು ಹಂಗ ಸುತ್ತಿ ನಮ್ಗೆ ನನ್ನ ಮಗಳನ್ನ ಸಾಕಕ್ಕೆ ನಾವು ಎಷ್ಟು ಕಷ್ಟಪಟ್ಟಿವಿ, ಎಷ್ಟು ಇದು ಮಾಡೀವಿ ಅನ್ನೋದು ಗೊತ್ತಿತ್ತು. ಏನು ಜವಾಬ್ದಾರಿ ಇತ್ತು, ಏನು ಸಾಲ ಓಡಿಸಿದ್ವಾ? ಮದುವೆ ಮಾಡಿವಿ ಕಣಪ್ಪ, ನೀನು ಇಚ್ಚಿಲ್ಲ, ನೀನು ಹೊಟ್ಟೋಗಿದೆ, ಸಾಲ ಮಾಡಿ ಮದುವೆ ಮಾಡಿವಿ, ಒತ್ಕೊಂಡು ತೀರ್ಸಪ್ಪ ಸಾಲ್ವ ಅಂತ ಹೇಳಿದವ. ಸಾಲ ಹೊತ್ಕೊಂಡು ಏನಾರೇ ತೀರ್ಸಿ ಅಂತ ಅಂದಿದ್ವಾ? ಏನೂ ಇಲ್ಲ. ಉಣ್ಕೊಂಡು ತಿನ್ಕೊಂಡಿರಿ ಆರಾಮಾಗಿ ಅಂದ್ರೆ ಇರೋಕ್ಕಾಗ್ದ ಹೊತ್ತಿಗೆ ನಾವೇನು ಮಾಡಂಗಿದ್ದದು? ಏನಾದ್ರು ಮಾಡ್ಕೊಳ್ಳಿ ಹೋಗಿ. ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಷ್ಟೇ. ಅವ್ರ ಬಗ್ಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ ನಮಗೆ, ಮನೆಯೊಳಗೆ ಮರ್ತು ಬಿಟ್ಟಿವಿ. ಏನಪ್ಪ ಅಂದರೆ ಬಂದಿದ್ದೀರಿ ಅಲ್ವಾ, ಇರಿ ನೀವು, ಹೋಗಬೇಡಿ. ಇವತ್ತು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅನಾಥ ಹೆಣ್ಣಾಗಿ ಸಾಯೋದು ಬೇಕಾಗಿಲ್ಲ, ನೀವು ಇರಿ. ಏನು ನಾವು ಉಣ್ಣೋದ್ರೆ ನೀವು ಒಂಚೂರು ಉಣ್ಕೊಂಡಿರ್ತೀರಿ, ಇರಿ. ಈಗ್ಲಾರು ಅರ್ಥ ಆಯ್ತಲ್ಲ ನಿಮ್ಮ ಮಗಳುವೆ ನಿಮ್ಮ ಮಳಿ ಮೈನು ಯಾವ ಥರ ದುರ್ಬುದ್ಧಿ ಕಲ್ತವ್ರೆ ಅನ್ನೋದನ್ನ ಈಗ್ಲಾರು ನಿಮ್ಗೆ ಅರ್ಥ ಆಯ್ತಲ್ಲ, ಅಷ್ಟಕ್ಕೆ ಸಮಾಧಾನ ನಮಗೆ. ಅರ್ಥ ಆಯ್ತು ಕಣವ, ಅರ್ಥ ಮಾಡಿಸ್ಬಿಟ್ರು, ಅರ್ಥ ಮಾಡಿಸ್ಬಿಟ್ರು. ಮಾತೆತ್ರು ಸಾಕು, ಅಯ್ಯೋ ನೀವೇ ದೇವರು ಅನ್ನೋದು ದುಡ್ಡಿದ್ದಾಗ ನೀವೇ ಚಂದ, ನೀವೇ ದೇವರು ನಮ್ಗೆ ಏನಾರು.
ನೀವೇ ನನ್ನ ತಂದೆ ತಾಯಿ ಏನೋ ನಿಮ್ಮ ಮಗ, ಇವಳು ನಮ್ಮ ಅಪ್ಪ ಅವರೇ ನನಗೆ ಅಂತಿ ಹಂಗೆ ಹಿಂಗೆ ಅನ್ನೋಳು. ಹೋಗೋ ದಿವಸಕ್ಕೇನೋ ಅದೇನೋ ಗಂಡಂಗೆ ಹೇಳ್ಕೊಟ್ಟಿದ್ಲೋ ಏನೋ, ಇವಳು ಕರ್ಕೊಂಡು ಹೋಗೋದನ್ನಕ್ಕೆ ಅವ್ನು ಬೇಡ ಅನ್ನಕ್ಕೆ ನನಗೆ ದಿಕ್ಕೆಟ್ಟಂಗೆ ಆಗೋಯ್ತು. ಅಯ್ಯಪ್ಪ ಏನಪ್ಪ ಮಾಡೋದು, ಹಿಂಗೆ ನಡ್ನೀರ ಕೈ ಬಿಟ್ಟಂಗೆ ಹಿಂಗೆ ಮಾಡ್ಬಿಟ್ಟು ಹೋದ್ರಲ್ಲ ಅಂದ್ಕೊಂಡು ಯತ್ನೆ ಮಾಡಿ ಮಾಡಿ ಸಾಕಾಯಿತು. ಆ ಕಡೆಗೆ ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಹೆಂಗೋ ದೇವಸ್ಥಾನ ಪಕ್ಷ ಅಂತ ಕಾಲೇ ಕಳ್ಕೊಂಡು ಪಾಪ ಅವ್ರು ಇವ್ರು ಕೊಟ್ಟಿದ್ದು ಉಣ್ಕೊಂಡು ತಿನ್ಕೊಂಡು ಹೆಂಗೋ ಕಾಲ ಕಳ್ದಿದ್ದೆ ಆಯಿತು. ಏನು ಮಾಡಿರಿ?
ಆಯಿತು, ಈಗ ಸುಮ್ಮನಿರಕ ನೀನು ಬೇಜಾರು ಮಾಡ್ಕೊಬೇಡ ನೀನು. ಇವು ಅಕ್ಕ ಪಪ್ಪ ಅಂತಿದಲ್ಲ ನಾಗಕ್ಕ ನೋಡು, ನಮ್ಮ ಮನೆ ತಕೋ ಬಾ, ಇಲ್ಲೂ ಇರು, ಓಡಾಡ್ಕೊಂಡಿರಕ, ತಲೆಗೆಡ್ಸ್ಕೊಬೇಡ. ನೀ ಏನು ಮಾಡಿರಿ, ಎಲ್ಗೂ ಹೋಗೋದು ಬೇಡ. ಅದ್ಯಾಕೆ ಎಲ್ಲೋ ದಿಕ್ಕೆಟ್ಟಂಗೆ ಹೋಗಿ ಎಲ್ಲೋ ಕಾಡೆಣ ಆಗಿ ಸಾಯ್ಬೇಕು ಅನ್ನೋ ಹಣೆ ಬರ ಏನಿದ್ದದಕ್ಕ? ಏನಿದ್ದದ್ದು? ಏನೇನೇನು ಆಹಾರ ಮುದ್ದೆ ಉಣ್ತಿದ್ದ, ಉಣೋದು ಇಷ್ಟಪ್ಪ ಅನ್ನ ಇಷ್ಟಪ್ಪ ಇಟ್ಟು ಅದಕ್ಕೆ ಯಾಕೆ ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೆ ಉಣ್ಕ ತಿನ್ಕೊಂಡು ನೆಮ್ಮದಿಯಾಗಿ ಇರೋದು ಕಲಿ ಬರ್ತಾರೆ. ಬರ್ದಾನೆ ಎಲ್ಲೋದರು ನಿನ್ನ ಮಗನು ನಿನ್ನ ಸೊಸು ಬರಬೇಕು, ನಿನ್ನ ಮಗಳು ಬರಬೇಕು, ನಿನ್ನ ಅಳಿ ಮೈನು ಬರಬೇಕು. ಅದಕ್ಕೆ ಯಾಕವ?
ನಿಜವಾಗ್ಲೂ ಈ ಥರ ನ್ಯಾಯ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕನಕ, ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಿಜವಾಗ್ಲೂ. ಅಯ್ಯಪ್ಪ, ಯಾರು ನಂಬೋದು ಯಾರನ್ನು ಬಿಡೋದು, ದುಡ್ಡಿದ್ದಾಗ ಒಂಥರ ಇಲ್ದೋದಾಗ ಒಂಥರ. ನಮ್ಮನ್ನ ಭಾಳ ಪರೀಕ್ಷೆ ಮಾಡ್ಬಿಟ್ರು ಕನಕ, ಭಾಳ ಪರೀಕ್ಷೆ ಮಾಡ್ಬಿಟ್ರು ನಮ್ಮನ್ನ.
ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರಕ, ಬೇಜಾರು ಮಾಡ್ಕೋಬೇಡಿ. ಸಿಕ್ಕಿಲ್ಲ ತಲೆಗೆಡ್ಸ್ಕೋಬೇಡಿ, ಸುಮ್ಕಿರಿ. ಇನ್ನೇನು ಮಾಡಂಗಿದ್ದದು, ಇನ್ನೇನಕ್ಕ ಮಾಡಂಗಿದ್ದದು? ಸುಮ್ಮನಿರಿ ಆಯಿತು, ಯಾವ್ದಕ್ಕೂ ತಲೆಗೆಡ್ಸ್ಕೋಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ.
ಹೇಳಕ್ಕ ಇದ್ದಳಿ ನಡ್ರಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಅಯ್ಯೋ ಬೇಡಕ್ಕ ಸುಮ್ಕಿರಿ, ಯಾವ ಊಟನ ಬೇಡ ಏನು ಬೇಡ ಮಾಡಿದ್ನಲ್ಲ ಜಾನ್ಕಕ್ಕ ಮನೆ ಊಟ ಮಾಡ್ಕೊಂಡೆ ಬಂದಿದ್ದು ಕತೆ. ಬೇಡ ಏನು ಆಸೆ, ಆಮೇಲೆ ಉಣ್ತೀನಿ ಸುಮ್ಕಿರಿ, ಆಮೇಲೆ ಉಣ್ತೀನಿ, ಅಣ್ಣನ ನೋಡ್ಕೊಂಡು ಹೊಂಟೋಯ್ತೀನಿ ನಾನು. ಅಯ್ಯ ನಿಮ್ಗೆ ಒಂದ್ಸತಿ ಹೇಳ್ರೆ ಅರ್ಥ ಆಯ್ಕಿಲ್ವ? ಎಲ್ಲಿ ನೀವು? ನಡೀರಿ, ಇದು ನಡೀರಿ, ಕತೆ ಹೋಯ್ತೀರಿ ಕತೆ. ಏನು ಯಾರು ಇಲ್ವ ಹಂಗಾರೆ ನಿಮಗೆ ಹಂಗೆ ಹೋಗಿ ಸೇರ್ಕೊಬಿಡಕ್ಕೆ? ನಾವೆಲ್ಲ ಏನು ಸತ್ತೋಗಿದ್ದಾವ ಬನ್ನಿ. ಈಗ ನಿಮ್ಮ ಮಗಳು ನಿಮ್ಮ ಅಳಿ ಮನೆ ಹೋದ್ರು ಈಗ ನಾವು ಜೀವನ ಮಾಡ್ತಾ ಇಲ್ವಾ? ಅದಕ್ಕೆ ತಲೆಗೆಡ್ಸ್ಕೋಬೇಕು? ಬನ್ನಿ ಸುಮ್ಮನೆ ತಲೆಗೆಡ್ಸ್ಕೊಬೇಡಿ, ಹೋಗಿ ಕೈ ಕಾಲು ತೊಳ್ಕೊಬರಿಗೆ ಊಟ ಮಾಡಿರಂತೆ. ಎಲ್ಗೂ ಹೋಗೋದು ಬೇಡ ಏನು ಬೇಡಕತ್ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.